ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕದಲ್ಲಿ ಈಗ ಧರ್ಮಸ್ಥಳದ ಪ್ರಕರಣ ಮತ್ತು ದರ್ಶನ್ ಪ್ರಕರಣಗಳ ಸದ್ದು ಜಾಸ್ತಿ ಆಗ್ತಾ ಇದೆ. ಯಾವ ಮಾಧ್ಯಮಗಳನ್ನು ನೀವು ಓಪನ್ ಮಾಡಿ ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾಗಳನ್ನು ಓಪನ್ ಮಾಡಿದ್ರೆ ಈ ಎರಡು ಪ್ರಕರಣಗಳ ವಿಡಿಯೋಗಳೇ ಅಥವಾ ಈ ಎರಡು ಪ್ರಕರಣದ ಸುದ್ದಿಗಳೇ ನಿಮಗೆ ಹೆಚ್ಚಾಗಿ ಸಿಗುತ್ತೆ. ಆದರೆ ಗೆಳೆಯರೆ, ಕರ್ನಾಟಕದಲ್ಲಿ 7 ತಿಂಗಳ ಹಿಂದೆ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿದ್ದಂತಹ, ವಿಧಾನಸಭೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಗದ್ದಲ ಎಬ್ಬಿಸಿದಂತಹ ಪ್ರಕರಣದ ತನಿಖಾ ವರದಿ ಬಂದಿದೆ. ಹೌದು ಗೆಳೆಯರೆ, ಯಾವ ತನಿಖಾ ವರದಿ ಅಂದರೆ KN Rajanna ಅವರು ಮಾಡಿದ್ದಂತಹ ಹನಿ ಟ್ರ್ಯಾಪ್ ಒಂದು ಆರೋಪ ಇದೆಯಲ್ಲ, ಅದರ ತನಿಖಾ ವರದಿಯೂ ಕೂಡ ಬಂದಿದೆ. ಅದರಲ್ಲಿ ರಿಯಲ್ ಕಲ್ಪ್ರಿಟ್ ಯಾರು ಅನ್ನೋದು ಕೂಡ ಗೊತ್ತಾಗಿದೆ. CID ಅಧಿಕಾರಿಗಳು ಈ ಬಗ್ಗೆ ವಿಸ್ತೃತವಾದಂತಹ ತನಿಖೆಯನ್ನು ಮಾಡಿದ್ರು. ಕೇಂದ್ರದವರೆಗೂ ಕೂಡ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಹಾಗಾದರೆ ಗೆಳೆಯರೆ, ಈ ಒಂದು ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ರಿಯಲ್ ಕಲ್ಪ್ರಿಟ್ ಯಾರು ಮತ್ತು CID ಅಧಿಕಾರಿಗಳು ಕೊಟ್ಟಿರುವಂತಹ ತನಿಖಾ ವರದಿ ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ 7 ತಿಂಗಳ ಹಿಂದೆ ವಿಧಾನಸಭೆಯಲ್ಲಿ, ಅದು ಕೂಡ ಸದನದಲ್ಲಿಯೇ KN Rajanna ಅವರು ನನ್ನ ಮೇಲೆ ಹನಿ ಟ್ರ್ಯಾಪ್ ಪ್ರಯತ್ನ ಆಗಿದೆ, ನನ್ನನ್ನು ಹನಿ ಟ್ರ್ಯಾಪ್ಗೆ ಸಿಗ್ಗಿಸುವಂತಹ ಪ್ರಯತ್ನ ಎಲ್ಲವೂ ಕೂಡ ಆಯಿತು ಅನ್ನುವಂತಹ ಮಾತನಾಡಿದ್ರು. ಅದಾದ ಮೇಲೆ ಅವರಿಗೆ ಪಕ್ಷಾತೀತವಾಗಿರುವಂತಹ ಬೆಂಬಲವೂ ಕೂಡ ಸಿಕ್ತು. BJಪಿಯಿಂದ ಕೆಲ ಶಾಸಕರು ಬೆಂಬಲವನ್ನು ಕೊಟ್ಟರು, JDSನ ಕೆಲ ಶಾಸಕರು ಬೆಂಬಲವನ್ನು ಕೊಟ್ಟರು, ಕಾಂಗ್ರೆಸ್ನ ಕೆಲ ಶಾಸಕರು ರಾಜಣ್ಣ ಅವರಿಗೆ ಬೆಂಬಲವನ್ನು ಕೊಟ್ಟರು. ಇಷ್ಟೆಲ್ಲ ಆದ ಮೇಲೆ ಅಲ್ಲಿ CID ಅಧಿಕಾರಿಗಳ ತಂಡವೂ ಕೂಡ ರಚನೆಯಾಯಿತು. ಈ ಒಂದು ಪ್ರಕರಣದ ಜಾಡನ್ನು ಹಿಡಿದು CID ಅಧಿಕಾರಿಗಳು ಹೊರಟರು. CID ಅಧಿಕಾರಿಗಳು ಹೊರಟು ಮೊದಲು ಅವರು ಇನ್ವೆಸ್ಟಿಗೇಷನ್ ಅನ್ನ ಶುರು ಮಾಡಿದ್ದು ರಾಜಣ್ಣ ಅವರಿಂದನೇ ಇನ್ವೆಸ್ಟಿಗೇಷನ್ ಅನ್ನ ಶುರು ಮಾಡಿದ್ರು. ಆ ಸಮಯದಲ್ಲೇ ನಿಮಗೆ ನೆನಪಿದ್ದರೂ ಇರಬಹುದು, ರಾಜಣ್ಣ ಅವರು ಕೊಟ್ಟಂತಹ ಕೆಲ ಸ್ಟೇಟ್ಮೆಂಟ್ಗಳು ಯಾವ ರೀತಿಯಾಗಿ ಜನರಿಗೆ ಗೊಂದಲವನ್ನು ತರಿಸ್ತಾ ಇತ್ತು. ಅವರ ಬಳಿ ಯಾವ ಸಾಕ್ಷಿಯೂ ಕೂಡ ಇರಲಿಲ್ಲ, ಯಾವ ಆಧಾರವೂ ಕೂಡ ಇರಲಿಲ್ಲ. ಅವರ ಮಧುಗಿರಿ ಮನೆಯಲ್ಲಿಯೂ ಕೂಡ CCTV ಇರಲಿಲ್ಲ, ತುಮಕೂರಿನ ಮನೆಯಲ್ಲಿಯೂ ಕೂಡ CCTV ಇರಲಿಲ್ಲ, ಇನ್ನು ಬೆಂಗಳೂರಿನ ಸರ್ಕಾರಿ ಕ್ವಾರ್ಟರ್ಸ್ನಲ್ಲಿಯೂ ಕೂಡ CCTV ಇರಲಿಲ್ಲ. ಅಲ್ಲಿ ಸಚಿವರ ಕ್ವಾರ್ಟರ್ಸ್ ಏನಿದೆಯಲ್ಲ ಅದರಲ್ಲೂ ಕೂಡ CCTV ಇರಲಿಲ್ಲ. ಇಂತಹ ಇದರಲ್ಲಿ CID ಅಧಿಕಾರಿಗಳು ಜಾಡನ್ನು ಹಿಡಿದು ಹೊರಟರು. ಮೊದಲನೇದಾಗಿ ಅವರು ರಾಜಣ್ಣ ಅವರನ್ನ ಎನ್ಕ್ವೈರಿ ಮಾಡಿದ್ರು. ಆ ನಂತರದಲ್ಲಿ ರಾಜಣ್ಣ ಅವರ ಆಪ್ತರನ್ನ ಎನ್ಕ್ವೈರಿ ಮಾಡಿದ್ರು, ಅವರ PAಗಳನ್ನ ಎನ್ಕ್ವೈರಿ ಮಾಡಿದ್ರು. ಹೀಗೆ ಎಲ್ಲವೂ ಕೂಡ ಎನ್ಕ್ವೈರಿಯನ್ನ ಮಾಡಿದಾಗ ಒಂದು ಅಸಲಿ ರಿಪೋರ್ಟನ್ನು ಈಗ ಸಬ್ಮಿಟ್ ಮಾಡಿದ್ದಾರೆ. ಏನು ಅಸಲಿ ರಿಪೋರ್ಟ್ ಅಂದರೆ ಗೆಳೆಯರೆ, ರಾಜಣ್ಣ ಅವರ ಮೇಲೆ ಆ ತರಹದ ಯಾವ ಪ್ರಯತ್ನವೂ ಆಗಿಲ್ಲ ಅನ್ನುವಂತಹ ರಿಪೋರ್ಟ್ ಈಗ ಬರ್ತಾ ಇದೆ. ರಾಜಣ್ಣ ಅವರ ಮೇಲೆ ಈ ರೀತಿಯಾಗಿ ಹನಿ ಟ್ರ್ಯಾಪ್ ಮಾಡುವಂತಹ ಪ್ರಯತ್ನ ಏನಾಗಿತ್ತಲ್ಲ, ಅದರ ಯಾವ ಸಾಕ್ಷಿ ಆಧಾರಗಳೂ ಕೂಡ ಸಿಕ್ಕಿಲ್ಲ ಅನ್ನುವಂತಹ ಒಂದು ರಿಪೋರ್ಟ್ ಬರ್ತಾ ಇದೆ. ಗೆಳೆಯರೆ, ಒಂದು CCTV camera ಇಲ್ಲದೆ ಇರ್ಬೋದು, ಅದಂತೂ ಏನು ಮಾಡೋದಕ್ಕಾಗೋದಿಲ್ಲ. ಆದರೆ ರಾಜಣ್ಣ ಅವರ ಆಪ್ತರು ಹೇಳ್ಬೋದಾಗಿತ್ತಲ್ಲ, ಈ ತರಹದ ಅದೇನದು ಆ ಬ್ಲೂ ಟೀ ಶರ್ಟ್ ಹಾಕೊಂಡಿರೋ ಒಂದು ಹುಡುಗಿ ಬಂದಿದ್ಲು, ಹಾಗೆ ಹೀಗೆ ಅಂತ ರಾಜಣ್ಣ ಅವ್ರು ಹೇಳ್ತಾ ಇದ್ರಲ್ಲ, ಆ ತರಹದ ಯಾವ ಹುಡುಗಿಯೂ ಬಂದಿಲ್ಲ ಅನ್ನುವಂತಹ ಒಂದು ಎನ್ಕ್ವೈರಿಯಲ್ಲಿ ಗೊತ್ತಾಗಿದೆ. ಯಾರು ಸ್ವತಃ ರಾಜಣ್ಣ ಅವರ ಆಪ್ತರೇ ಹೇಳ್ತಾ ಇದ್ದಾರೆ. ಸೊ ಈಗ ಈ ಒಂದು ವಿಚಾರದಲ್ಲಿ ರಿಯಲ್ ಕಲ್ಪ್ರಿಟ್ ಯಾರು ಅನ್ನೋದನ್ನ ನೋಡೋದಾದ್ರೆ ಅದು ರಾಜಣ್ಣ ಅವರೇ ಈ ಒಂದು Honey Trap ಪ್ರಕರಣದಲ್ಲಿ ರಿಯಲ್ ಕಲ್ಪ್ರಿಟ್ ಅಂತ ಹೇಳಬೇಕಾಗತ್ತೆ. ಯಾಕೆಂದ್ರೆ ಗೆಳೆಯರೆ, ರಾಜಣ್ಣ ಅವರು ಇದು ಯಾವ ಉದ್ದೇಶಕ್ಕಾಗಿ ಮಾಡಿದ್ರು? ರಾಜಣ್ಣ ಅವರು ಅದು ಕೂಡ ಸದನದಲ್ಲಿ ನಿಂತ್ಕೊಂಡು ಈ ರೀತಿಯಾಗಿರುವಂತಹ ನನ್ನ ಮೇಲೆ Honey Trap ಆಗಿದೆ ಅನ್ನುವಂತಹ ಮಾತನ್ನ ಹೇಳ್ತಾರೆ ಅಂದ್ರೆ ಸದೃಢವಾದಂತಹ ಸಾಕ್ಷಿ ಆಧಾರ ಅವೆಲ್ಲವನ್ನ ಇಟ್ಕೊಂಡೇ ಹೇಳಬೇಕು. ಸುಮ್ಮನೆ ಏನು ಬಾಯಿಗೆ ಬಂದ ಹಾಗೆ ಮಾತನಾಡೋದಕ್ಕಾಗುತ್ತಾ? ಇದು ಅದೇ ತರಹ ಆಯ್ತು ಗೆಳೆಯರೆ. ಯಾಕೆಂದ್ರೆ ರಾಜಣ್ಣ ಅವರು ಇಲ್ಲಿ ಯಾವುದೋ ಒಂದು ಉದ್ದೇಶವನ್ನ ಇಟ್ಕೊಂಡು ಈ ರೀತಿಯಾಗಿ ಸದನದಲ್ಲಿಯೇ ಈ ವಿಚಾರವನ್ನ ಎತ್ತಿದ್ರು. ಆ ಉದ್ದೇಶ ಏನು ಅನ್ನೋದನ್ನ ನಿಮಗೆ ನಾನು ಹೇಳ್ತಾ ಹೋಗ್ತೀನಿ ಈಗ ಗೆಳೆಯರೆ. ಆ ಉದ್ದೇಶ ತುಂಬ ಅಂದರೆ ತುಂಬ ಕ್ಲಿಯರ್ ಆಗಿತ್ತು. ಆ ಒಂದು ಸಮಯದಲ್ಲಿ Siddaramaih ಅವರು ಬಜೆಟನ್ನು ಮಂಡಿಸಿದ ತಕ್ಷಣ ಅಥವಾ ಬಜೆಟನ್ನು ಮಂಡಿಸಿದ ಕೆಲವು ದಿನಗಳಲ್ಲಿ ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಡೆ ಇಳಿಬೇಕು ಅನ್ನುವಂತಹ ಒಂದು ಒಪ್ಪಂದವೂ ಕೂಡ ಆಗಿತ್ತು. ಈಗ ಅದೇ ವಿಚಾರದಲ್ಲಿಯೇ ಹಗ್ಗ ಜಗ್ಗಾಟ ಎಲ್ಲವೂ ಕೂಡ ಆಗ್ತಾ ಇದೆ. ಸೊ ಹಾಗಾಗಿ Siddaramaih ಅವರು ಹೇಗಾದರೂ ಮಾಡಿ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ಬೇಕು ಅಂತ ರಾಜಣ್ಣ ಅವರನ್ನ ಛೂ ಬಿಟ್ರ, ಅದು ಕೂಡ Honey Trap ವಿಚಾರದಲ್ಲಿ. ಗೆಳೆಯರೆ, ಇಲ್ಲಿ CD, pen drive, honey trap ಅಂದ ತಕ್ಷಣ ಅದೆಲ್ಲವೂ ಕೂಡ ಯಾರಿಗೆ ಹೋಗುತ್ತೆ? ಸೊ ಪದೇ ಪದೇ ಕುಮಾರಸ್ವಾಮಿ ಅವರು CD Shivu, CD Shivu ಅಂತ Dk Shivakumar ಅವ್ರನ್ನ ಹೇಳ್ತಾ ಅಂತಾನೆ ಇರ್ತಾರೆ. ಸೊ ಹಾಗಾಗಿ ಈ ಒಂದು ವಿಚಾರದಲ್ಲಿ ಸುಮ್ಮನೆ ಒಂದು ಬಿಟ್ಟು ಬಿಟ್ಟರೆ ಆಯ್ತಪ್ಪ, ಅದೊಂದು ದೊಡ್ಡ ಮಟ್ಟದಲ್ಲಿ ಕೋಲಾಹಲ ಸೃಷ್ಟಿಯಾಗುತ್ತೆ, ಎಲ್ಲವೂ ಕೂಡ ಸೃಷ್ಟಿಯಾಗುತ್ತೆ. ಈ ರೀತಿಯಾಗಿ ಕೋಲಾಹಲ ಸೃಷ್ಟಿ ಆದ ಮೇಲೆ ಕೆಲವು ದಿನಗಳವರೆಗೆ Siddaramaih ಅವರು ಸೇಫ್ ಆಗಿರ್ತಾರೆ ಅನ್ನುವಂತಹ ವಿಚಾರದಲ್ಲಿಯೂ ಕೂಡ ರಾಜಣ್ಣ ಅವರು ಇದನ್ನು ಮಾಡಿದ್ದಾರೆ ಅಂತ ಈಗ ಅನುಮಾನಗಳು ಕಾಡ್ತಾ ಇದೆ. ಇದಕ್ಕೆ ಸ್ವತಃ ರಾಜಣ್ಣ ಅವರೇ ಉತ್ತರ ಕೊಡಬೇಕು. ಯಾಕೆಂದರೆ ಈ ವಿಚಾರ ಎಲ್ಲಿವರೆಗೂ ಹೋಯಿತು ಅಂದರೆ ಹೈಕಮಾಂಡ್ವರೆಗೂ ಕೂಡ ಹೋಯಿತು. ಹೈಕಮಾಂಡ್ನಲ್ಲಿ ಆಗ Siddaramaih ಬೆಂಬಲಿತ ಶಾಸಕರು ಮತ್ತು ಸ್ವತಃ Siddaramaih ಅವರು ಈಗ Dk Shivakumar ಅವರ ಮೇಲೆ ಈ ತರಹದ ಒಂದು ಆರೋಪ ಇದೆ. ಆ ಆರೋಪವನ್ನು ಮಾಡ್ತಾ ಇರೋದು ಸ್ವತಃ ನಮ್ಮ ಸಚಿವರಾಗಿರುವಂತಹ KN Rajanna ಅವರು, ನಮ್ಮ ಸರ್ಕಾರದ ಸಚಿವರೇ ಈ ಆರೋಪವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಸದ್ಯಕ್ಕೆ ಅವರಿಗೆ ಮುಖ್ಯಮಂತ್ರಿ ಪಟ್ಟ ಕೊಡೋದು ಬೇಡ, ಈ ಆರೋಪ ಅದೆಲ್ಲವೂ ಕೂಡ ಮುಕ್ತ ಆಗಲಿ, ಆಮೇಲೆ ನೋಡೋಣ ಅಂತ ಹೇಳಿದ್ರು. ಹಾಗಾಗಿಯೇ ಅದು CID ತನಿಖೆ ಆಯಿತು. CID ತನಿಖೆಯಲ್ಲಿ ಈಗ ರಾಜಣ್ಣ ಅವರ ಮೇಲೆ ಯಾವ ರೀತಿಯಾಗಿರುವಂತಹ Honey Trap ಆಗುವಂತಹ ಅಥವಾ Honey Trap ಕೆಡ್ಡಾಗೆ ಬೀಳಿಸುವಂತಹ ಯಾವ ಪ್ರಯತ್ನವೂ ಕೂಡ ಆಗಿಲ್ಲ ಅನ್ನುವಂತಹ ರಿಪೋರ್ಟ್ ಬಂದಿದೆ.
ಈಗ ರಾಜಣ್ಣ ಅವರೇ ಇದಕ್ಕೆ ಉತ್ತರವನ್ನು ಕೊಡಬೇಕಾಗತ್ತೆ. ಅವರು ಆ ಮಾತನ್ನು ಹೇಳಿದ್ದು ಸದನದಲ್ಲಿ ನಿಂತು ಆ ಮಾತನ್ನು ಹೇಳಿದ್ರು. ಸೊ ಹಾಗಾಗಿ ರಾಜಣ್ಣ ಅವರು ಉತ್ತರವನ್ನು ಕೊಡಬೇಕು. ಯಾಕಾಗಿ ಈ ರೀತಿಯಾಗಿ ರಾಜಣ್ಣ ಅವರು ಈ ಒಂದು ಹನಿ ಟ್ರ್ಯಾಪ್ ವಿಚಾರವನ್ನು ಎತ್ತಿದ್ರು, ಇದರಲ್ಲಿ ಯಾರ ಕುಮ್ಮಕ್ಕಿತ್ತು ಅಥವಾ ಅವರ ಮೇಲೆ ನಿಜವಾಗಿಯೂ ಹನಿ ಟ್ರ್ಯಾಪ್ ಪ್ರಯತ್ನ ಆಗಿದ್ರೆ ಅದಕ್ಕೆ ಏನಾದರೂ ಸಾಕ್ಷಿಗಳು ಇವೆಯಾ ಅನ್ನುವಂತಹ ವಿಚಾರವನ್ನು ರಾಜಣ್ಣ ಅವರಿಗೆ ಮುಂದಿಡಬೇಕು. ಈಗ ರಾಜಣ್ಣ ಅವ್ರು ಹೇಳಿದ್ದು ಸರಿ, CID report ಅದು ಕೂಡ ಸತ್ಯ ಅಂತ ಅನ್ನೋದಕ್ಕಾಗೋದಿಲ್ಲ. ಯಾಕೆಂದರೆ ಇಲ್ಲಿ ಕೂಡ ಅವರು ಒಂದು ರಾಜಣ್ಣ ಅವ್ರು ಹೇಳಿದ್ದು ಸುಳ್ಳಾಗಿರಬೇಕು, ಇಲ್ಲ CID ಕೊಟ್ಟಿರುವಂತಹ ರಿಪೋರ್ಟ್ ಸುಳ್ಳಾಗಿರಬೇಕು. ಎರಡೂ ಕೂಡ ಸತ್ಯ ಆಗೋದಕ್ಕೆ ಸಾಧ್ಯವೇ ಇಲ್ಲ. CID ಅಧಿಕಾರಿಗಳು ಅಷ್ಟರ ಮಟ್ಟಿಗೆ ಇಂಟೆಲಿಜೆನ್ಸ್ ಆಗಿ ಆ ಒಂದು ಕೇಸನ್ನು ಹ್ಯಾಂಡಲ್ ಮಾಡಿದ್ದಾರೆ, ಬಹಳ ಕೇರ್ಫುಲ್ ಆಗಿ ಆ ಕೇಸನ್ನು ಹ್ಯಾಂಡಲ್ ಮಾಡಿದ್ದಾರೆ. ಸೊ ಹಾಗಾಗಿ ಈಗ ರಾಜಣ್ಣ ಅವರು ಉತ್ತರವನ್ನು ಕೊಡಬೇಕಾಗತ್ತೆ. ಯಾಕಾಗಿ ಈ ವಿಚಾರವನ್ನು ಅಥವಾ ಈ ಹನಿ ಟ್ರ್ಯಾಪ್ ಪ್ರಕರಣವನ್ನು ಬಯಲಿಗೆ ತಂದರು ಅಥವಾ ಆಗಿಯೇ ಇಲ್ಲದೆ ಇರುವಂತಹ ಪ್ರಕರಣದ ಪ್ರಸ್ತಾಪವನ್ನು ಯಾಕೆ ಮಾಡಿದ್ರು? ಅದು ಏನಾದರೂ Dk Shivakumar ಅವರನ್ನ ಕೆಡ್ಡಾಗೆ ಬೀಳಿಸುವಂತಹ ಪ್ರಯತ್ನವಾಗಿತ್ತಾ? ಈ ಎಲ್ಲವೂ ಕೂಡ ಈಗ ಗೊತ್ತಾಗಬೇಕಾಗಿದೆ. ಇದಕ್ಕೆ ಇರೋದು ರಾಜಣ್ಣ ಅವರು ಉತ್ತರವನ್ನು ಕೊಡಬೇಕಾಗತ್ತೆ. ಸುಮ್ಮನೆ ಬಾಯಿಗೆ ಬಂದ ಹಾಗೆ ಸ್ಟೇಟ್ಮೆಂಟ್ಗಳನ್ನು ಕೊಡೋದಲ್ಲ. ಆ ಸಮಯದಲ್ಲಿ ಎಷ್ಟರ ಮಟ್ಟಿಗೆ ಈ ಒಂದು ಪ್ರಕರಣ ಕೋಲಾಹಲ ಎಬ್ಬಿಸುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತಿದೆ. ಇದು ಬಹಳ ದೊಡ್ಡ ಮಟ್ಟದಲ್ಲಿ ಕೋಲಾಹಲ ಎಬ್ಬಿಸುತ್ತೆ ಅನ್ನೋದು ಗೊತ್ತಿದ್ರೂ ಕೂಡ, ಯಾವುದೇ ಸಾಕ್ಷಿಗಳು ಇಲ್ದಿದ್ರೂ ಕೂಡ ಈ ವಿಚಾರವನ್ನು ರಾಜಣ್ಣ ಅವರು ಯಾಕೆ ಹೇಳಿದ್ರು? ಸೊ ರಾಜಣ್ಣ ಅವರು ಇಲ್ಲಿ ರಿಯಲ್ ಕಲ್ಪ್ರಿಟ್ ಅನ್ನೋದು ಈಗ CID ಕೊಟ್ಟಿರುವಂತಹ ವರದಿಯಿಂದ ಗೊತ್ತಾಗ್ತಾ ಇದೆ. CID ಹೇಳ್ತಾ ಇರೋದ್ರಲ್ಲಿ ಸತ್ಯ ಇದೆಯೋ ಸುಳ್ಳಿದೆಯೋ ಅದನ್ನು ಸ್ವತಃ ರಾಜಣ್ಣ ಅವರೇ ಹೇಳಬೇಕಾಗತ್ತೆ. ಈಗ ರಾಜಣ್ಣ ಅವರಿಗೆ ಇನ್ನಿ ಇದಕ್ಕೆ ಯಾವ ರೀತಿಯಾಗಿ ತೇಪೆ ಸಾರಿಸ್ತಾರೆ ಅನ್ನೋದು ಕಾದು ನೋಡಬೇಕು ಗೆಳೆಯರೆ. ಒಟ್ಟಾರೆಯಾಗಿ ರಾಜ್ಯದಲ್ಲಿ ಹಲವು ಪ್ರಕರಣಗಳು ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇರೋದಕ್ಕಾಗಿ ಈ ಒಂದು ಪ್ರಕರಣದ ಸುದ್ದಿ ಬಹಳ ನೆಗ್ಲೆಕ್ಟ್ ಆಗಿದೆ. ಯಾವ ಮಾಧ್ಯಮದಲ್ಲಿಯೂ ಕೂಡ ಈ ಒಂದು ಸುದ್ದಿ ಬರ್ತಾ ಇಲ್ಲ. ಹಾಗಾಗಿ ಈ ವಿಚಾರವನ್ನು ನಿಮ್ಮ ಮುಂದೆ ಇಟ್ಟೆ. ಯಾಕೆಂದರೆ ನಮ್ಮ ರಾಜಕಾರಣಿಗಳು ಜನರ ದಾರಿಯನ್ನು ತಪ್ಪಿಸೋದಕ್ಕೆ, ತಾವು ಅಧಿಕಾರವನ್ನು ಹಿಡಿಯೋದಕ್ಕೆ ಯಾವ ಹಂತಕ್ಕೆ ಬೇಕಾದರೂ ಇಳಿತಾರೆ. ಇದು ಬಹಳ ಅಂದರೆ ಬಹಳ ಕೆಳ ಹಂತ. ಇದು ಏನಂದರೆ ಒಂದು ಹನಿ ಟ್ರ್ಯಾಪ್ ಆಗಿದೆ ಅಂದರೆ ಬಹಳ ದೊಡ್ಡ ಪ್ರಕರಣ ಆಗುತ್ತೆ ಅದು. ಸೊ ಅಂತಹ ವಿಚಾರದಲ್ಲಿ ತಮ್ಮ ಚಾರಿತ್ರ್ಯವನ್ನೇ ಪಣಕ್ಕಿಟ್ಟು ಅಧಿಕಾರವನ್ನು ಉಳಿಸ್ಕೊಳ್ಬೇಕು ಅನ್ನುವಂತಹ ಹಪಾಹಪಿ ನಮ್ಮ ರಾಜಕಾರಣಿಗಳಿಗಿದ್ದಿಲ್ಲ. ನಿಜಕ್ಕೂ ಕೂಡ ಇದು ದುರಂತ ಗೆಳೆಯರೆ. ಒಟ್ಟಾರೆಯಾಗಿ ಈಗ CID ಅಧಿಕಾರಿಗಳು ಹೇಳ್ಬೋದು, CID ಅಧಿಕಾರಿಗಳ ತನಿಖೆಯೇ ತಪ್ಪು ಅಂತ ಹೇಳ್ಬೋದು. ಆದರೆ ಅವರದ್ದೇ ಸರ್ಕಾರ ತನಿಖೆಯನ್ನು ಮಾಡಿಸಿದೆಯಲ್ಲ, ಇದಕ್ಕೇನು ಹೇಳ್ತಾರೆ ರಾಜಣ್ಣ ಅವರು? ಒಟ್ಟಾರೆಯಾಗಿ ಅಧಿಕಾರದ ಹಪಾಹಪಿತನಕ್ಕೋಸ್ಕರ ನಡೆದಂತಹ ಹೇಳಿದಂತಹ ಸುಳ್ಳ ಅಥವಾ ಈ ಒಂದು ಪ್ರಕರಣದಲ್ಲಿ ಏನಿದೆ ಅನ್ನೋದು ಈಗ ಜನಗಳಿಗೆ ಗೊತ್ತಾಗಬೇಕು. ಸದ್ಯಕ್ಕೆ CID ಕೊಟ್ಟಿರುವಂತಹ ರಿಪೋರ್ಟ್ನಲ್ಲಿ ರಾಜಣ್ಣ ಅವರು ಸುಳ್ಳು ಹೇಳಿದ್ದಾರೆ. ರಾಜಣ್ಣ ಅವರ ಮೇಲೆ ಆ ರೀತಿಯಾಗಿರುವಂತಹ ಯಾವ ಪ್ರಯತ್ನವೂ ಆಗಿಲ್ಲ. Dk Shivakumar ಅವರನ್ನ ಕೆಡ್ಡಾಗೆ ಬೀಳಿಸಬೇಕಾಗಿತ್ತು, ಹಾಗಾಗಿ ಈ ಸುಳ್ಳು ಕಥೆಯನ್ನು ಕಟ್ಟಿದ್ದಾರೆ ಅಂತ CID report ಹೇಳ್ತಾ ಇದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.